ಜೈ ಭೀಮ್. ನಾನು ನಿಮ್ಮ ಡಾಕ್ಟರ್ ಮಹೇಶ್ ತೆಲಗಿ, ದಲಿತ ಯುವ ಹೋರಾಟಗಾರ. ಸಿದ್ದಲಿಂಗ್ ಸ್ವಾಮಿ ಆಂದೋಳ ಪ್ರತಿದಿನ ಬೆಳಗಾದ್ರೆ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮೇಲೆ ಸುಳ್ಳು ಆರೋಪಗಳು ಮಾಡೋದು, ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಹಾಗ್ ಮಾಡಿದ್ರು ಹೀಗ್ ಮಾಡಿದ್ರು ಅಂತ ಬಿಜೆಪಿ ಅವ್ರ ಜೊತೆ ಸೇರಿ ಅವ್ರ ನಮ್ಮ ಸಾಹೇಬ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಸುಳ್ಳು ಹೇಳಿಕೆ ನೀಡೋದು, ಇವೆಲ್ಲ ನಿಂದ್ರಿಸಿ ಬಿಡಪ್ಪ ಸಿದ್ದಲಿಂಗ ಸ್ವಾಮಿ ಆಂದೋಳ. ಇದು ನಿನಗ್ ವಾರ್ನಿಂಗ್ ಅಂತ ಅನ್ಕೋ. ಯಾಕಂದ್ರ ನಾನ್ ನಿನಗ ಪದೇ ಪದೇ ಹೇಳ್ತಾ ಇದ್ದೇನಿ. ನೀ ಏನ್ ದಲಿತರಂದ್ರ ಏನ್ ತಿಳ್ಕೊಂಡಿ ನೀನು ಮಗನೇ? ದಲಿತರು ಇದಕ್ಕಿಂತ ಮುಂಚೆನೂ ಹೇಳಿ ನಿನಗ, ದಲಿತರು ಇಡೀ ರಾಜ್ಯವನ್ನಲ್ಲ, ಇಡೀ ದೇಶವನ್ನಲ್ಲ, ಇಡೀ ವಿಶ್ವವನ್ನೇ ಆಳುವಂತ ತಾಕತ್ತು ನಮ್ಮ ದಲಿತರಲ್ಲಿ ಮಗನೇ. ಇದು ನಿನಗೆ ಗೊತ್ತಿರ್ಲಿ. ಏನು ನಾವು ಯಾಕೆ ಸುಮ್ನೆ ಇರ್ತಾ ಇದೀವಪ್ಪ ಅಂತಂದ್ರ, ನಿನಗ ನಾವು ಮರ್ಯಾದೆ ಕೊಡ್ತಾ ಇಲ್ಲ, ನೀನು ತೊಟ್ಟ ಕಾವಿ ಬಟ್ಟೆಗೆ ಮರ್ಯಾದೆ ಕೊಡ್ತೇವಿ. ನಮ್ಮ ಹತ್ರ ಬುದ್ಧ ತತ್ವ ಇದೆ, ಬಸವ ತತ್ವ ಇದೆ, ಅಷ್ಟೇ ನಮ್ಮ ಮೈಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟದ ರಕ್ತ ಕೂಡ ಹರಿತಾ ಇದೆ ಮಗನೇ. ನೀನ್ ಏನ್ ಹೇಳ್ತಿ? ಮಹೇಶ್ ತೆಲಗಿ ಇನ್ನು ಎಲ್ಲಿವರೆಗೂ ಲಾಠಿ ಏಟ್ ತಿಂದಿಲ್ಲ, ಅದಕ್ ಮಾ ಹಂಗ ಎಲ್ಲ ಮಾತಾಡ್ತಾನವ ಅಂತ ಹೇಳ್ತ್ಯಾ ಮಗನೇ? ನನ್ನ ಮೈಯಲ್ಲಿ ಎಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟದ ರಕ್ತ ಹರಿಲತ್ತದ ನೋಡು, ಅಷ್ಟೇ ನಾ ಕೂಡ ನನ್ನ ಮೈಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೋರಾಟದ ರಕ್ತ ಕೂಡ ನನ್ನ ಮೈಯಲ್ಲಿ ಹರಿಲತ್ತಾ ಇದೆ ಮಗನೇ. ನಾನು ನಮ್ಮ ನಾವು ಬ್ರಿಟಿಷರ್ ಗುಂಡಿನ ಏಟಿಗೆ ಹೆದರಿಲ್ಲ ಮಗನೇ, ನಿನ್ನ ಪೊಲೀಸರ ಲಾಠಿ ಏಟಿಗೆ ಹೆದರ್ತೀವ? ನೀ ನನ್ನ ಮೇಲೆ ಹಲ್ಲೆ ಮಾಡ್ಸೋದು, ನನ್ನ ಮೇಲೆ ಅಟ್ಯಾಕ್ ಮಾಡ್ಸೋದು, ಅದು ಏನಾದ್ರೂ ಇದ್ರೆ ಅದು ನಿನ್ ತಲೆ ತೆಗೆದು ಹಾಕ್ಬಿಡು ಮಗನೇ. ಮುಂದಿನ ದಿನಗಳಲ್ಲಿ ನನ್ನ ಜೀವಕ್ಕೆ ಯಾವುದೇ ರೀತಿಯ ಆಘಾತವಾದಲ್ಲಿ ಅದಕ್ಕೆ ಮೂಲ ಕಾರಣನೇ ಸಿದ್ದಲಿಂಗ ಸ್ವಾಮಿ ಮತ್ತು ಇನ್ನುಳಿದ ಆರ್ ಎಸ್ ಎಸ್ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು. ನನಗ್ ಗೊತ್ತದ, ನನ್ನ ಸಾವು ಒಂದಲ್ಲ ಒಂದಿನ ನನ್ನ ಸಾವು ಬರ್ತದ. ನನ್ನ ಸಾವು ನನ್ನ ಜನರ ಪರವಾಗಿರ್ಬೇಕು. ನಾನು ಉಸಿರು ಬಿಡೋ ಟೈಮಲ್ಲಿ ನನ್ನ ಬಾಯಲ್ಲಿ ಬರುವ ಮಾತು ಜೈ ಭೀಮ್ ಆಗ್ಬಿರ್ಬೇಕು. ಜೈ ಭೀಮ್.